ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ಸೆಪ್ಟೆಂಬರ್ ಹದಿನೇಳು ವಿಶ್ವಕರ್ಮ ಜಯಂತಿ ಆಚರಣೆ ಚಾಮರಾಜಪೇಟೆಯ ವಿಶ್ವಕರ್ಮ ಮಹಾಮಂಡಲದ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜ್ ಆಚಾರ್ರವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಮೂರ್ತಿಗೆ ವಿಶೇಷ ಪೂಜೆ ವಿಶ್ವಕರ್ಮ ಜಯಂತಿ ಆಚರಣೆ ಸಂಘದ ಪದಾಧಿಕಾರಿಗಳಿಗೆ ಗೌರವ ನಮನ ಸಿಹಿ ವಿತರಣೆ ನಡೆಯಿತು ಈ ವೇಳೆ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜಾಚಾರ್ ಅವರು ವಿಶ್ವಕರ್ಮ ನಿಗಮಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು ಜಾತಿ ಜನಗಣತಿ ನಿಖರ ಮಾಹಿತಿ ಪರಿಗಣಿಸಬೇಕು ಸಮಾಜದ ಏಳಿಗೆಗೆ ಬಡ ಕಾರ್ಮಿಕರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ರಾಜಕೀಯ ಸ್ಥಾನಮಾನ ಸಿಗಬೇಕು ಎಂದರು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಜಿ ಶಂಕರ್ ಕೃಷ್ಣಮಾಚಾರ್ ಯೋಗೇಶ್ಚಾರ್ ಮೋಹನಾಚಾರ್ ಸಂತೋಷ್ ಬಡಗೇರ್ ರುದ್ರಾಚಾರ್ ಮಹಿಳಾ ಪದಾಧಿಕಾರಿಗಳಾದ ಪುಷ್ಪಲತಾ ನಾಗವೇಣಿ ಸೇರಿದಂತೆ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಪರವಾಗಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮ ಕುಲಬಂಧುಗಳಿಗೆ ಹಾಗೂ ಇತರ ಜನಾಂಗದವರಿಗೂ ಸಹ ವಂದನೆಗಳನ್ನು ಮತ್ತು ನಮಸ್ಕಾರಗಳನ್ನು ಅರ್ಪಿಸಿ ಈ ದಿನ ಸೆಪ್ಟೆಂಬರ್ ಹದಿನೇಳರಂದು ಭಾರತದ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ಹುಟ್ಟು ದಿನ ಅವರಿಗೂ ಸಹ ಶುಭಾಶಯಗಳನ್ನ ತಿಳಿಸುತ್ತಾ ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವಕರ್ಮ ಸದಸ್ಯರುಗಳಿದ್ದಾರೆ ಇಲ್ಲಿ ನಮ್ಮ ಜಿ ಶಂಕರ್ ಅವರಿದ್ದರೆ ಉಪಾಧ್ಯಕ್ಷರು ಹಾಗೂ ನಮ್ಮ ಮಾಜಿ ಖಜಾಂಶರಾದಂಥ ಶ್ರೀ ಕೃಷ್ಣಮಾಚಾರ್ಯವರಿದ್ದಾರೆ ಜೊತೆಗೆ ಹಾಲಿಕೃಷ್ಣ ಅಂತ ತಿಲಕೇಶ್ ವೇದಬ್ರಹ್ಮಶ್ರೀ ತಿಲಕೇಶ್ ಇದ್ದಾರೆ ಅದೇ ರೀತಿ ನಮ್ಮ ಮೋಹನಾಚಾರರು ರಾಜ್ಯಾದ್ಯಂತ ದುಡಿದಂಥ ಇದ್ದಾರೆ ನಮ್ಮ ಯೋಗಾಚಾರ್ಯರು ಮಾರುತಿ ಸೇವಾ ಸಂಘ ಮತ್ತು ವಿಶ್ವಕರ್ಮ ಮಾರುತಿ ಸೇವಾ ಸಂಘದಿಂದ ನಮ್ಮನ್ನು ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಸಂಘಟನೆ ಮಾಡಲಿಕ್ಕೆ ಪ್ರೇರಣೆ ಪ್ರೇರಣೆಯಾದಂಥ ಅವರೂ ಸಹ ನಮ್ಮ ಸಂತೋಷ್ ಇದ್ದಾರೆ ನಮ್ಮ ರುದ್ರಾಚಾರ್ಯರು ನಮಗೆ ಭಾಳ ಈ ಒಂದು ಪ್ರೇರಣೆಯಾಗಿ ಸಂಘಟನೆ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ವಿಚಾರನ ತಿಳಿಸ್ಕೊಟ್ಟಂಥವ್ರು ರುದ್ರಾಚಾರ್ಯವರು ಕೆತ್ತ ವಕೀಲರು ಅವರಿದ್ದಾರೆ ಜೊತೆಗೆ ಇನ್ಯಾರನ್ನ ಇನ್ನಾರನ್ನ ಮರ್ತು ಬಿಟ್ಟಿದ್ರು ದಯಮಾಡಿ ಕ್ಷಮೆ ಇರಲಿ ಆದ್ದರಿಂದ ಈ ಒಂದು ರಾಜ್ಯದಲ್ಲಿ ವಿಶ್ವಕರ್ಮ ಜನಾಂಗಕ್ಕೆ ನಮ್ಮ ಜನಾಂಗಕ್ಕೆ ಏನಾಗಿದೆ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ವಿಶ್ವಕರ್ಮ ಸಮುದಾಯಗಳನ್ನ ನಿರ್ಮಾಣ ನಿರ್ಮಿಸಿಕೊಟ್ಟಿದ್ದಾರೆ ಆ ಒಂದು ವಿಶ್ವಕರ್ಮ ಸಮುದಾಯ ನಿಮಗ ನಿಗಮಕ್ಕೆ ಅಧ್ಯಕ್ಷರುಗಳನ್ನ ನೇಮಕ ಮಾಡಿಲ್ಲ ಈಗ ರುದ್ರಾಚಾರ್ಯವರು ಕಾಂಗ್ರೆಸ್ನಲ್ಲಿ ಗುರ್ಸ್ಕೊಂಡಿದ್ದಾರೆ ರುದ್ರಾಚಾರ್ಯನಂತವರು ಇನ್ನೂ ಅನೇಕ ಜನ ನೆಲ್ಮಂಗಲ್ದ ಕೃಷ್ಣಪ್ಪನವರು ಗುರ್ಸ್ಕೊಂಡಿದ್ದಾರೆ ನಮ್ಮಲ್ಲಿ ತುಂಬ ಜನ ಗುರ್ಸ್ಕೊಂಡಿದ್ದಾರೆ ಕಾಂಗ್ರೆಸ್ಸಲ್ಲಿ ಆ ಕಾಂಗ್ರೆಸ್ ಗುರ್ಸ್ಕೊಂಡಂಥವ್ರಿಗೆ ನಾವು ಬಿ ಜೆ ಪಿಯವ್ರು ಆಗಿರೋದ್ರಿಂದ ನಮಗೇನು ಕೊಡೋದು ಬೇಡ ಅವರು ಕಾಂಗ್ರೆಸ್ಸಲ್ಲಿ ಗುರ್ಸ್ಕೊಂಡಂಥ ವಿಶ್ವಕರ್ಮರಿಗೆ ವಿಶ್ವಕರ್ಮ ಸಮುದಾಯಗಳ ನಿಗಮವನ್ನು ಮಾಡಲೇಬೇಕು ಅವ್ರನ್ನ ಅಧ್ಯಕ್ಷನ ಮಾಡಿ ನಮ್ಮ ಜನಾಂಗಕ್ಕೆ ನೂರು ಕೋಟಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿ ಮಹಿಳೆಯರಿಗೆ ವಿಶ್ವಕರ್ಮ ಜನಾಂಗದ ಮಹಿಳೆಯರಿಗೆ ಅಭಿವೃದ್ಧಿಗೆ ಏನೂ ಕೊಟ್ಟಿಲ್ಲ ಈಗ ಅವ್ರಿಗೆ ಮಕ್ಕಳಿಗೆ ಅವರು ಸಾಕಬೇಕು ಸಲಹೆ ಬೇಕು ಹೊಲಿಗೆ ಯಂತ್ರಗಳನ್ನ ಸರ್ಕಾರದ ವತಿಯಿಂದ ಕೊಡಬೇಕು ಮತ್ತು ಅವರಿಗೆ ಲೋನ್ಗಳು ಕೊಡಬೇಕು ಮಹಿಳೆಯರಿಗೆ ಮಹಿಳೆಯರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ಹಸು ಕಟ್ಟೋಕ್ಕಾದರೂ ಸರಿಯೇ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡಬೇಕು ಇಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡಬೇಕು ಜೊತೆಗೆ ವಿಶ್ವಕರ್ಮ ಸಮುದಾಯಗಳ ನಿಗಮದ ಜೊತೆಗೆ ನಮಗೆ ಹೊರ ರಾಜಕೀಯದ ಮೀಸಲಾತಿ ಕೊಡಬೇಕು ನಾವು ಅವತ್ತಿಂದ ಹೋರಾಟ ಮಾಡ್ತಾ ಇರೋದೇ ನಮಗೆ ಮೀಸಲಾತಿ ಕೊಡಿ ರಾಜಕೀಯ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ ರಾಜಕೀಯ ಮೀಸಲಾತಿ ಯಾಕೆ ಕೊಡಿ ಅಂತೀರಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಏನು ನೀವು ಕೊಟ್ಟಿದ್ದೀರಿ ಅದೇ ರೀತಿ ನಮಗೂ ಸಹ ಐವತ್ತಾರು ಕ್ಷೇತ್ರದಲ್ಲಿ ಅವ್ರು ಕೊಟ್ಟಿದ್ದೀರಿ ನಮಗೂ ಒಂದು ಹತ್ತು ಕ್ಷೇತ್ರದಲ್ಲಿ ಕೊಡೋಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ನಮಗೆ ಮೀಸಲಾತಿನ ಕೊಡಬೇಕು ಅಂತ ನಾವು ಇದ್ದೀವಿ ಜೊತೆಗೆ ವಿಶ್ ಅಮರಶಿಲ್ಪಿ ಜಕಣಾಚಾರ್ಯ ಕಾರ್ಯಕ್ರಮ ಮಾಡುವಂಥ ದಿನ ಒಂದನೇ ತಾರೀಕು ಒಂದು ಹದಿನೈದು ಜನ ಶಿಲ್ಪಿಗಳಿಗೆ ಸನ್ಮಾನ ಮಾಡಬೇಕು ರಾಜ್ಯ ಸರ್ಕಾರದವರು ಕನ್ನಡ ರಾಜ್ಯೋತ್ಸವದ ಬ ನೀವೇನು ಮಾಡ್ತೀರಿ ಪ್ರಶಸ್ತಿ ಕೊಡ್ತೀರಿ ಅದೇ ರೀತಿ ವಿಶ್ವಕರ್ಮ ಜನಾಂಗದಲ್ಲಿ ದುಡಿದಂಥ ದೇವಸ್ಥಾನಗಳು ಕಟ್ಟಿದಂಥ ದೇವಸ್ಥಾನ ನಿರ್ಮಾಣ ಮಾಡಿದಂಥವ್ರಿಗೆ ನೀವು ಹದಿನೈದು ಜನಕ್ಕಾದರೂ ಅಮರಸಿಲ್ಪಿ ಜಕಣಾಚಾರ್ಯ ದಿನೋತ್ಸವ ಒಂದನೇ ತಾರೀಕು ಜನವರಿ ಬರೋದ್ರಿಂದ ಆವತ್ತು ಹದಿನೈದು ಜನ ಗುರುತಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೊತೆಗೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ಏನು ನಿವೇಶನಗಳಿದೆ ಜನಕ್ಕೆ ಜನಾಂಗಕ್ಕೆ ಆ ಜನಾಂಗಕ್ಕೆ ಏನು ನಿವೇಶನಗಳಿದೆ ನಮ್ಮ ಜನಾಂಗದಲ್ಲಿ ಹಳ್ಳಿಯಲ್ಲಿ ತುಂಬ ಬಡವರು ಅವರಿಗೆ ಮನೆ ಕಟ್ಕೊಳ್ಳಿಕ್ಕೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ನಮಗೆ ಸಹಾಯ ಮಾಡಬೇಕು ಈಗೇನು ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಿ ನಾವು ಜನ್ ನಮ್ಮ ಜನಾಂಗಕ್ಕೆ ಅದನ್ನು ಐದು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಜೈ ವಿಶ್ವಕರ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡಿದ್ರೆ ಹೊಟ್ಟೆ ತುಂಬಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಅಮರಶಿಲ್ಪಿ ಜಕಣಾಚಾರ ಸಂಸ್ಕರಣ ದಿನಾಚರಣೆ ಮಾಡಿದ್ರೆ ಅದಕ್ಕೂ ಹೊಟ್ಟೆ ತುಂಬಲ್ಲ ನಮಗೆ ಅದು ಹೇಳ್ತಾ ಇದ್ದೀವಿ ನಮಗೆ ರಾಜಕೀಯದ ಒಳ ಮೀಸಲಾತಿ ಕೊಡಿ ಶಿಕ್ಷಣ ಸಂಸ್ಥೆ ಬೆಳೆಸೋಕ್ಕೆ ಏನಾದರೂ ನಮ್ಮ ಮಠಾಧೀಶರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್ಕಾರದ ವತಿಯಿಂದ ನಮ್ಗೆ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರು ಏನು ಕೊಡ್ತಾ ಇದ್ದಾರೆ ಅದನ್ನು ನಮ್ಮ ಜನ ಕೊಡಿ ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ದಯಮಾಡಿ ಸರ್ಕ ಮಾನ್ಯ ಸರ್ಕಾರದವರು ನಮ್ಮನ್ನು ಮೂವತ್ತೈದು ಲಕ್ಷ ಜನ ಇರುವಂಥವ್ರನ್ನ ಎಂಟು ಲಕ್ಷ ಮತ್ತು ಹದಿನೈದು ಲಕ್ಷ ತೋರಿಸ್ತಾ ಇರೋದು ಭಾಳ ತಪ್ಪು ನೀವು ಈ ಬಾರಿ ಜನಗಣತಿ ಮಾಡಿದ್ರಲ್ಲಿ ಮೂವತ್ತೈದು ಲಕ್ಷ ಜನ ಇನ್ನು ನಲವತ್ತು ಲಕ್ಷ ಜನ ಇದ್ದೀವಿ ಆ ನಲವತ್ತು ಲಕ್ಷ ಜನನೂ ವಿಶ್ವಕರ್ಮ ಅಂತ ಮಾತ್ರ ಬರೆಸಬೇಕು ಒಂಬತ್ತನೇ ಕಾಲದಲ್ಲಿ ವಿಶ್ವಕರ್ಮ ಅಂತ ಏನಿದೆ ಆ ವಿಶ್ವಕರ್ಮ ಅನ್ನೋದೇ ಬರೆಸಬೇಕೇ ಬರ್ತು ವಿಶ್ವ ಬ್ರಾಹ್ಮಣ ಅನ್ನೋದು ಮಾತ್ರ ಬರೆಸಬಾರ್ದು ಹಿಂದೂ ವಿಶ್ವಕರ್ಮ ಅಂದರೆ ನಾವೇನು ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಏನು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅದು ಅಲ್ಲವೇ ಅಲ್ಲ ಯಾರೋ ಒಬ್ಬರು ಬಡತನದಲ್ಲಿ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಂದ ಇದುವರೆಗೂ ಬಡತನದಲ್ಲಿ ಇದ್ದವ್ರು ಮಾತ್ರ ಕ್ರಿಶ್ಚಿಯನ್ ಒಂದು ಸ್ವಲ್ಪ ಜನ ಆಗಿರ್ಬೋದು ಆದರೂ ಅವರು ಹಿಂದೂ ದೇವ್ರನ್ನ ಇವಾಗೂ ಪೂಜೆ ಮಾಡ್ತಾರೆ ದಯಮಾಡಿ ನಮ್ಮನ್ನು ವಿಶ್ವಕರ್ಮ ಅಂತ ಅಂತ ಅಂತೇಳಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಮಠಾಧೀಶರಿಗೂ ಹೇಳೋದು ಇಷ್ಟೇ ನಾವು ಸ್ವಾಮೀಜಿಯವರೇ ನೀವು ಬ್ರಾಹ್ಮಣ ಅಂತ ಬರ್ಸೋಕ್ಕೆ ಹೋಗ್ಬೇಡಿ ದಯಮಾಡಿ ವಿಶ್ವಕರ್ಮ ಅಂತ ಬರ್ಸಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ನಮ್ಮ ಇಬ್ಬರಲ್ಲಿ ಇಬ್ಬರು ಇದ್ದಾರೆ ಸರ್ ಒಬ್ಬರು ಆಚಾರ್ಯ ಇದ್ದಾರೆ ಒಬ್ರು ಕೆ ಪಿ ನಂಜುಂಡಿ ಇದ್ದಾರೆ ಇನ್ನೊಬ್ಬರು ಮಂಡ್ಯದಲ್ಲಿ ಒಬ್ಬರು ಡಿ ವೆಂಕಟೇಶ್ ಅಂತ ನಿಂತ್ಕೊಂಡು ಸೋತರು ಅವರು ಅವರೆಲ್ಲ ರಾಜಕೀಯಕ್ಕೆ ಬರಬೇಕು ಐ ಎ ಎಸ್ ಆಫೀಸರ್ಗಳಾಗಬೇಕು ಐ ಪಿ ಎಸ್ ಆಫೀಸರ್ಗಳಾಗಬೇಕು ಡಾಕ್ಟರ್ ಆಗಬೇಕು ನಮ್ಮ ಜನಾಂಗದಲ್ಲಿ ನಮಗೆ ವಿದ್ಯೆ ಮುಖ್ಯ ಸರ್ ನಾವು ಅವ್ರು ಏನು ಕೊಡೋದು ಮುಖ್ಯ ಅಲ್ಲ ನಮ್ಮ ಶಿಕ್ಷಣ ಸಂಸ್ಥೆಗೆ ಬೆಳೆಸೋಕ್ಕೋಸ್ಕರ ನಮ್ಮ ಮಠಾಧೀಶರಿಗೆ ಅಡ್ರೆ ಜಮೀನು ಕೊಟ್ಟು ನಮಗೂ ಬೇರೆಯವ್ರಿಗೆ ಇತರೆ ಜನಾಂಗ ಕೊಟ್ಟಂಗೆ ನಮಗೂ ಕೊಡಲಿ ಸರ್ ಅವರು ಕೊಟ್ಟರೆ ನಾವು ಬೆಳಿತೀವಿ ಸರ್ ನಮ್ಮ ಶಿಕ್ಷಣ ಸಂಸ್ಥೆ ಬೆಳೆದ್ರೆ ನಮ್ಮ ಮಕ್ಕಳೆಲ್ಲ ಆದರೆ ನಾವು ದಯಮಾಡಿ ನಾವು ರಾಜ್ಯ ಸರ್ಗೆ ನಾವೇ ಬೇಕಾದ್ರೆ ವಾಪಸ್ ಕೊಡ್ತೀವಿ ಸರ್ ಶಿವಗಂಗೆ ಮಠಾಧೀಶರು ಸ್ವಾಮಿಗಳು ಏನು ಶಿವಕುಮಾರ ಸ್ವಾಮಿಗಳು ಬೆಳೆಸಿದ್ರು ಆ ಜನಾಂಗನ ಅದೇ ರೀತಿ ನಾವು ಬೆಳ್ಸೋಕ್ಕೆ ನಮ್ಮ ಸ್ವಾಮೀಜಿಗಳು ಬೆಳ್ಸೋಕ್ಕೆ ಒಂದು ಸ್ವಾಮೀಜಿಗಳಿಗೆ ನೀವು ಎರಡೆರಡು ಎಕರೆ ಕೊಡಿ ಸ್ಟಾರ್ಟಿಂಗ್ನಲ್ಲಿ ಏನು ಅನುದಾನಗಳು ಕೊಡಿ ಶಾಲೆಗಳು ಶಿಕ್ಷಣ ಸಂಸ್ಥೆಗಳಾದರೆ ಮಾತ್ರ ಈ ನಮ್ಮ ವಿಶ್ವಕರ್ಮ ಜನಾಂಗ ನಾವು ಅಭಿವೃದ್ಧಿ ಹಾಕಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ನೀವು ಈ ಒಂದು ಮಾನೆ ಈ ಒಂದು ನೀವೇನು ಮೀಡಿಯಾದಲ್ಲಿ ಮಾಡ್ತಾ ಇದ್ದೀರಿ ಇದನ್ನು ಅತ್ಯಂತ ಪ್ರಚಾರ ಮಾಡಬೇಕು ನೀವು ಈ ವಿಶ್ವಕರ್ಮರಿಗೆ ಭಾಳಷ್ಟು ನಾವು ಇದ್ದೀವಿ ಶ್ರೀಮಂತ ಯಾರೂ ಇಲ್ಲ ಇರೋದು ಬೆರಳಿಕೆ ಶ್ರೀಮಂತರು ಅಷ್ಟೇ ಆದ್ದರಿಂದ ದಯಮಾಡಿ ನಾವು ಬಡತನದಲ್ಲಿರುವಂಥವ್ರಿಗೆ ಶೆಡ್ಗಳಿಲ್ಲ ನೋಡಿ ನೀವು ನೋಡಿದ್ದೀರಲ್ಲ ಪುಟ್ಬಾತ್ ಮೇಲೆ ಕೆಲಸ ಮಾಡ್ತೀವಿ ನಾವು ಕುಲ್ಮೆ ಕೆಲಸನ ಅವ್ರಿಗೆಲ್ಲರಿಗೂ ಶೆಡ್ ಕೊಡಿ ಇನ್ನು ಕೆಡಿ ಬೇಲೆ ಏನು ಮಾಡ್ತೀವಿ ನೀವು ಶೆಡ್ಗಳು ಕಟ್ತೀರಲ್ಲ ಅದ್ರಲ್ಲಿ ನಮಗೂ ಒಂದು ಹತ್ತು ಪರ್ಸೆಂಟ್ ಮೀಸ್ಟ್ ಇಡಿ ಅದನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರದ ವತಿಯಿಂದ ಏನು ಕೊಡಬೇಕು ಅನ್ನೋ ದಯಮಾಡಿ ನಮ್ಮ ಜನಾಂಗಕ್ಕೆ ಕೊಡಿ ನಮೋ ವಿಶ್ವಕರ್ಮಣೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲಿಯ ರಾಜ್ಯ ರಾಜ್ಯ ಉಪಾಧ್ಯಕ್ಷರು ನಾನು ಶಂಕರ್ ಅಂತೇಳಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಎಲ್ಲ ಸದಸ್ಯರಿಗೆ ಎಲ್ಲ ಡೈರೆಕ್ಟ್ರಿಗೆ ಶುಭ ಕೋರ್ತ ಇವತ್ತಿನ ದಿವಸ ವಿಶ್ವಕರ್ಮ ಜಯಂತಿ ಇವತ್ತು ಸರ್ಕಾರ ನಮ್ಮ ಜನಾಂಗಕ್ಕೆ ಒಂದು ಪ್ರೋಗ್ರಾಮನ್ನು ಸಾಯಂಕಾಲ ಐದುವರೆಯಿಂದ ಆರು ಗಂಟೆಗೆ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಅದರಲ್ಲಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಬರ್ತೀವಿ ಅಂತ ಹೇಳಿದ್ದಾರೆ ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ ಸರ್ಕಾರಕ್ಕೂ ಒಂದು ಧನ್ಯವಾದ ಅಂತ ಈ ಸಂಬಂಧದಲ್ಲಿ ಹೇಳ್ತಾ ನಮಗೆ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರ ಬಂದಾಗ್ಲಿಂದ ಏನೂ ಅನುಕೂಲ ಅಂತ ಆಗಿಲ್ಲ ಈ ಅನುಕೂಲ ಬೇಕು ಅಂತ ಹೇಳಿದ್ರೆ ಯಾವ ನಿಗಮಕ್ಕೆ ನಮ್ಮನ್ನು ಪ್ರಥಮ ಬಾರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷನ್ನೇ ಮಾಡಿಲ್ಲ ಇಷ್ಟುವರೆಗೂ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಪ್ಲಿಕೇಶನ್ ಕೊಡ್ತಾನೆ ಇದೀವಿ ಇನ್ನೂ ಮಾಡಿಲ್ಲ ಅದಾದರೂ ಮಾಡಿದ್ರೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುತ್ತೆ ಬಡವರಿಗೆ ಒಂದು ಲಕ್ಷ ಎರಡು ಲಕ್ಷ ಅನುಕೂಲ ಆಗುತ್ತೆ ಇವತ್ತಿನ ದಿವಸ ನರೇಂದ್ರ ಮೋದಿ ಏನು ಇವತ್ತಿನ ದಿವಸ ವಿಶ್ವಕರ್ಮ ಯೋಜನೆ ಅಂತ ಮಾಡಿದಾರೋ ಅದರಲ್ಲಿ ಸ್ವಲ್ಪ ಅನುಕೂಲ ಆಗ್ತಾ ಇದೆ ಆದರೆ ನಮ್ಮ ರಾಜ್ಯ ಸರ್ಕಾರ ನಾವು ರಾಜ್ಯದಲ್ಲಿ ಇಟ್ಕೊಂಡು ಅವ್ರ ಅನುಕೂಲತೆ ಪಡೀತಾ ಇಲ್ಲ ಅವರು ನಮ್ಮನ್ನು ಗುರುಸ್ತಾ ಇಲ್ಲ ಅನೇಕ ಜನ ನಾವು ಇದ್ದೀವಿ ನಿಗಮ ಅಧ್ಯಕ್ಷ ಮಾಡಿ ನಮಗೆ ಅನುಕೂಲ ಕೊಡಿ ನೂರು ಕೋಟಿ ರೂಪಾಯಿ ಕೊಡಿ ಬಡವರಿದ್ದೇವೆ ನಾವು ನಾವು ತುಂಬ ಕಷ್ಟದಲ್ಲಿದ್ದೀವಿ ಚಿನ್ನದ ಕೆಲಸ ಅಂತ ನಿಂತೇ ಹೋಗಿದೆ ಯಾಕಂದರೆ ಇವತ್ತೊಂದು ದಿವಸ ಕೆಲಸ ಮಾಡೋರು ಚಿನ್ನದವರು ತುಂಬ ಕಷ್ಟ ಯಾಕಂದರೆ ಎಲ್ಲ ಶೋರೂಮ್ ಇಟ್ಕೊಂಡು ಇವತ್ತಿನ ದಿವಸ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ಚಿನ್ನದ್ದು ಬೆಲೆ ಆಗಿದೆ ಬೆಲೆ ಏರಿಕೆ ಅವರು ತೀರಾ ಬೆಲೆ ಏರಿಕೆಯಿಂದ ಯಾರು ಕೆಲಸವನ್ನು ಇಲ್ಲ ಯಾಕಂದರೆ ಯಾರೂ ಆರ್ಡ್ರ್ ಕೊಡ್ತಾ ಇಲ್ಲ ಅವ್ರಿಗೆ ತಿನ್ನೋಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮ್ಮ ಜನಾಂಗ ಮಾರ್ಕೆಟ್ನಲ್ಲಿ ನೀವು ನೋಡಿದ್ರೆ ಚಿಕ್ಕಪೇಟೆಯಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ ಸುಮ್ಗೆ ಅಂಗಡಿನಲ್ಲಿ ಬೆಳಗ್ಗೆ ಹೋಗಿ ತಗೊಂಡು ಸುಮ್ಗೆ ವಾಪಸ್ ಬರ್ತಾಯಿದ್ದಾರೆ ನಾವು ಏನು ಮಾಡೋದು ನಮ್ಮ ಜನಾಂಗಕ್ಕೆ ಚಿನ್ನದ ಕೆಲಸದವ್ರು ತುಂಬ ಕಷ್ಟದಲ್ಲಿದ್ದಾರೆ ಅವ್ರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಈ ರೇಟು ಏನು ಕಂಟ್ರೋಲ್ ತರಬೇಕು ಅವ್ರಿಗೆ ಒಂದು ಏನಾದರೂ ಒಂದು ಸರ್ಕಾರದಲ್ಲಿ ಅಟ್ಲೀಸ್ಟ್ ನಿಗಮ ಮಂಡಲದಲ್ಲಿ ಗುರುತಿಸಿ ಚಿನ್ನದ ಅಂಗಡಿಯವ್ರಿಗೆ ಏನಾದರೂ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಈ ಸರ್ಕಾರವನ್ನು ಕೇಳ್ತಾ ನಾವು ಇವತ್ತು ಸಾಯಂಕಾಲವನ್ನು ಕೇಳಬೇಕು ಸಿದ್ದರಾಮಯ್ಯ ಅವರು ಬರ್ತಾರೆ ಆಮೇಲೆ ನಮ್ಮ ಅಧ್ಯಕ್ಷ ಎಲ್ ನಾಗರಾಜ್ ಅವರನ್ನು ಸುಮಾರು ಸಾರಿ ಮೀಟ್ ಮಾಡಿ ಹೇಳಿದ್ದೀವಿ ನಮ್ಮ ಜನಾಂಗಕ್ಕೆ ನೀವು ಸರ್ಕಾರದಿಂದ ಏನಾದರೂ ಹೆಲ್ಪ್ ಮಾಡಬೇಕು ತುಂಬ ಕಷ್ಟದಲ್ಲಿದ್ದಾರೆ ಅಂತೇಳಿ ಹೇಳಿದ್ದೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದೇ ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಇದು ವಿಧಾನಸೌಧದಲ್ಲಿ ಮಾತಾಡಬೇಕು ನಮ್ಮ ಪರವಾಗಿ ಅಂತಂತ ಹೇಳ್ತಾ ನಾವು ಅವ್ರಿಗೊಂದು ಲೆಟ್ರ್ ಕೊಡ್ತಾ ಇದ್ದೀವಿ ಸಮಸ್ತ ವಿಶ್ವಕರ್ಮ ಜನಾಂಗ ಹಾಗೂ ಎಲ್ಲ ನಮ್ಮ ಹಿಂದೂಗಳಿಗೆ ವಿಶ್ವಕರ್ಮ ಜಯಂತಿಯ ಹಬ್ ಶುಭಾಶಯಗಳು ಈ ವಿಶ್ವಕರ್ಮ ಜಯಂತಿ ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಆಚರಿಸ್ತಾ ಇದ್ದಾರೆ ಅದಕ್ಕೆ ಪ್ರೇರಣೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಅವರು ಹುಟ್ಟಿದ ದಿನಾಂಕ ಅವರು ಹುಟ್ಟಿದ ದಿವಸ ಇವತ್ತು ವಿಶ್ವಕರ್ಮ ಜಯಂತಿ ಬಂದಿರೋದು ನಮಗೆಲ್ಲರಿಗೂ ಸಂತೋಷದಲ್ಲಿರತಕ್ಕಂಥ ವಿಷಯ ಹಾಗೆ ನಮ್ಮ ವಿಶ್ವಕರ್ಮ ಜನಾಂಗದ ಪರವಾಗಿ ಮೋದಿ ಪ್ರಧಾನಮಂತ್ರಿ ಮೋದಿಯವರಿಗೆ ಜನ್ಮದಯ ಜನ್ಮದಿನದ ಶುಭಾಶಯಗಳನ್ನ ಆರೈಸ್ತೀನಿ ಹಾಗೆ ವಿಶ್ವಕರ್ಮ ನಮಗೆ ಇವತ್ತು ವಿಶ್ವಕರ್ಮ ನಿಗಮನ ಪ್ರಾರಂಭ ಮಾಡಿದ್ರು ಸಿದ್ದರಾಮಯ್ಯನವರು ಈಗ ಇದುವರೆಗೆ ಮೂರು ಜನ ಅಧ್ಯಕ್ಷರಾದರು ಆದರೆ ಇದುವರೆಗೆ ಎರಡೂವರೆ ವರ್ಷ ಆಯಿತು ಈಟ ಈ ಬಾರಿ ಇದರಲ್ಲಿ ಯಾವುದೇ ಒಂದು ನಿಗಮಕ್ಕೆ ಯಾರನ್ನು ಒಬ್ಬರ ಅಧ್ಯಕ್ಷನಾಗಿ ನೇಮಿಸಿಲ್ಲ ಅವರಿಗೆ ನೇಮಿಸಬೇಕು ನೇಮಿಸಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನೂರು ಕೋಟಿ ಹಣವನ್ನು ಅದಕ್ಕೆ ನಿಗಮಕ್ಕೆ ಕೊಡಬೇಕು ಕೊಟ್ಟಾಗ ಮಾತ್ರ ನಮ್ಮ ಜನಾಂಗಕ್ಕೆ ಒಂದು ವಿಶ್ವಕರ್ಮ ನಿಗಮ ಮಾಡಿದ್ದಕ್ಕೆ ಒಂದು ಸಹಾಯ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ ಒತ್ತಾಯ ಒತ್ತಾಯಿಸ್ತಾ ಇದ್ದೀನಿ ಈ ಮುಖ್ಯಮಂತ್ರಿಗಳಿಗೆ ಯಾಕೆ ಮುತ್ತರೆ ಮುಖ್ಯಮಂತ್ರಿಗಳು ಇದನ್ನು ನಿಗಮ ಮಾಡಿ ಈಗ ಮರ್ತುಬಿಟ್ಟಿದ್ದಾರೆ ಅಂತಾರೆ ಅನಿಸುತ್ತೆ ಮುಖ್ಯಮಂತ್ರಿಗಳು ಒಬ್ಬರೇ ಅಲ್ಲ ಉಪಮುಖ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸಹ ಆ ನಿಗ ನಿಗಮಗಳನ್ನ ಮರ್ತಿದ್ದಾರೆ ಯಾಕೆ ಅಂದರೆ ನಾವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದೀವಿ ಅಂತ ಹೇಳಿದ್ದಾರೆ ಈಗ ಹಿಂದುಳಿದ ವರ್ಗ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಎಲ್ಲರೂ ಹಿಂದುಳಿದ ವರ್ಗ ಅಂತ ಅಂದರೆ ಕೆಲವು ಮಾತ್ರ ಕಮ್ಯುನಿಟಿಗಳಲ್ಲ ಹಿಂದುಳಿದ ವರ್ಗ ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಗುರ್ಸಿ ಇವತ್ತು ನಾವು ವಿಶ್ವಕರ್ಮ ಜನಾಂಗ ಮೂವತ್ತೈದು ಲಕ್ಷ ಅಂತ ಹೇಳ್ತಿದ್ದೀವಿ ಆದರೆ ಜನಗಣತಿನಲ್ಲಿ ಹದಿನೆಂಟು ಲಕ್ಷ ತೋರಿಸ್ತಾ ಇದ್ದಾರೆ ಆದ ಯಾಕೆ ಅಂತ ಅಂದರೆ ನಮ್ಮಲ್ಲಿ ಕೆಲವು ಪಂಗಡಗಳು ದೈವ ವಿಶ್ವಕರ್ಮ ದೈವಜ್ಞ ಅಂತ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಬ್ರಾಹ್ಮಣ ಅಂತ ಹೇಳ್ತಾ ಇದ್ದಾರೆ ಆ ರೀತಿ ಯಾರು ಹೇಳಬೇಡಿ ಎಲ್ಲ ವಿಶ್ವಕರ್ಮರು ಎಲ್ಲ ವಿಶ್ವಕರ್ಮ ಅಂತ ಎಲ್ಲರೂ ನೋಂದಾಯಿಸಿ ಆಗ ನಾವು ಮೂವತ್ತೈದು ಲಕ್ಷ ಜನಸಂಖ್ಯೆ ತೋರ್ಸೋಕ್ಕಾಗುತ್ತೆ ನಮಃ ವಿಶ್ವಕರ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರಾಗಿರತಕ್ಕಂಥ ನಾಗರಾಜಾಚಾರ್ಯರಿಗೂ ಹಾಗೆ ಜೆಡಿ ಯೋಗೇಶ್ರು ಕೃಷ್ಣರಾಮಾಚಾರ್ಯರಿಗೂ ಜಿ ಜಿಶಂಕರರಿಗೂ ವಿಶೇಷವಾದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ ಇವತ್ತು ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಅಂತ ಹೇಳ್ತೀವಿ ಯಾಕೆ ಅಂದರೆ ಜಗತ್ತಿಗೆ ಕೊಟ್ಟಂತಹ ಸರ್ವಶ್ರೇಷ್ಠ ಪಂಚಶಿಲ್ಪಗಳು ಯಾವುದು ಅಂದರೆ ಆಯಿಲ್ಪ ದಾರುಶಿಲ್ಪ ಸ್ವರ್ಣಶಿಲ್ಪ ಪಾಷಾಣ ಶಿಲ್ಪ ಅಂದರೆ ಕಲ್ಲಿನ ಶಿಲ್ಪ ಶಿಲ್ಪ ಅಂದರೆ ಇತ್ತಾಳೆ ಶಿಲ್ಪ ಈ ಪಂಚಶಿಲ್ಪಗಳಿಂದ ಈ ಜಗತ್ತು ಕ್ರಿಯೆ ನಡೀತಾ ಇದೆ ಭಕ್ತಿ ಪಂಥವನ್ನು ಉಂಟು ಮಾಡಿದರು ವಿಶ್ವಕರ್ಮ ಶಿಲ್ಪಿಗಳು ಮನೆ ಮನೆಗೆ ದೇವರುಗಳನ್ನು ಮಾಡಿಕೊಟ್ಟವರು ರೂಪ ಇಲ್ಲದ ಸಮಯದಲ್ಲಿ ವಿಷ್ಣು ರೂಪ ಶಿವರೂಪ ಚಾಮುಂಡಿ ರೂಪ ದೇವಿ ರೂಪ ಅನೇಕ ದೇವತೆಗಳ ರೂಪವನ್ನು ಕೊಟ್ಟು ನಿಮ್ಮ ಮನೆಗಳಿಗೆ ವಿಶೇಷವಾಗಿ ದೇವರನ್ನು ಪೂಜೆ ಮಾಡುವ ಹಕ್ಕನ್ನು ತಂದುಕೊಟ್ಟಂತಹ ಮಹಾ ಸರ್ವಶ್ರೇಷ್ಠ ಶಿಲ್ಪಾಚಾರ್ಯರು ವಿಶ್ವಕರ್ಮ ಶಿಲ್ಪಿಗಳು ಅಂಥ ಶಿಲ್ಪಾಚಾರ್ಯರಿಗೆ ಏನಾದರೂ ಈ ಕರ್ನಾಟಕ ಸರ್ಕಾರ ಅಥವಾ ಇಡೀ ಭಾರತ ದೇಶ ಏನಾದರೂ ಒಂದು ಸ್ವಲ್ಪ ಅವರಿಗೆ ತೊಂದರೆ ಏನಾದರೂ ಕೊಟ್ಟರೆ ಖಂಡಿತವಾಗಿ ಜಗತ್ತೊಳೆಯಾಗುತ್ತೆ ಇದು ಸತ್ಯ ಯಾಕೆಂದರೆ ವೇದದಲ್ಲೇ ಉಲ್ಲೇಖ ಆಗಿದೆ ಸಮುದ್ರಾಯ ವಹಿನಾಯ ಸಿಂಧೂನಾಮ್ ಪತಯೇ ನಮಃ ನದಿನಾಗಂ ಸರ್ವಾಸಾಂ ಪಿತ್ರೆ ಜುಹುತಾ ವಿಶ್ವಕರ್ಮಣೆ ಅಂತ ಹೇಳುತ್ತೆ ಇಡೀ ಜಗತ್ತು ಆ ವಿಶ್ವಕರ್ಮನನ್ನು ಆರಾಧನೆ ಮಾಡಿದರೆ ಶಿಲ್ಪಾಚಾರ್ಯರಿಗೆ ವಿಶೇಷವಾಗಿ ತಾಂಬೂಲ ಸಹಿತವಾಗಿ ದಕ್ಷಿಣಾದಿ ಸಹಿತವಾಗಿ ಅವರಿಗೆ ವಿಶೇಷವಾಗಿ ಸವಲತ್ತುಗಳನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ನಾವು ಪ್ರಳಯದಿಂದ ನಾವು ಪಾರಾಗ್ಬೋದು ಆದ್ದರಿಂದ ಸಿಂಧೂ ನಾಂಪತಿ ಅಂದರೆ ತಮ್ಮ ಪತ್ನಿಗೂ ತನ್ನ ಪತಿಗೂ ಅಖಂಡ ಸೌಭಾಗ್ಯವನ್ನು ಉಂಟು ಮಾಡುವಂತಹ ಆಯುಷನ್ನು ಕ್ರಣಿಸುವಂತಹ ಜಗತ್ತಿಗೆ ವಿಶೇಷವಾದಂಥ ರೋಗ ಬಾಧೆಗಳನ್ನು ನಿವಾರಣೆ ಮಾಡುವಂತಹ ಸರ್ವಶ್ರೇಷ್ಠ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ಪಿತೃದೋಷಗಳು ನಿವಾರಣೆ ಮಾಡುವ ದಿನ ಈ ದಿನ ಕನ್ಯಾ ಸಂಕ್ರಮಣ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳ್ತಾ ಎಲ್ಲರಿಗೂ ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಮಹೋತ್ಸವದ ವಿಶೇಷವಾಗಿ ಆ ವಿಶ್ವಕರ್ಮನಿಗೂ ಭಾರತ ದೇಶಕ್ಕೆ ಇಡೀ ಭುವನ ಬ್ರಹ್ಮಾಂಡಕ್ಕೆ ಸುಖವನ್ನು ಅನುಗ್ರಹಿಸಿ ಎಲ್ಲರಿಗೂ ಕಷ್ಟ ನಷ್ಟಗಳು ದೂರ ಆಗಲಿ ಅಂತ ನಾನು ಆ ದೇವಶಿಲ್ಪಿ ವಿಶ್ವಕರ್ಮ ಸ್ವಾಮಿಲಿ ಕೇಳ್ಕೊಳ್ತಾ ಇದ್ದೀನಿ ನಮೋ ವಿಶ್ವಕರ್ಮಣೆ ನಮಃ ಕಾಳಿಕಾಂಬ ದೇವಿಗಳಿಗೆ ನಮಸ್ಕರಿಸುತ್ತಾ ನಮ್ಮ ಮಹಾಮಂಡಲ ಶುರುವಾದಾಗಿಂದ ಇದುವರೆಗೂ ದುಡಿತಾನೇ ಇದ್ದೀವಿ ಆದರೂ ನಮಗೇನು ಒಂದು ಸೌಲಭ್ಯಗಳು ಯಾರೂ ಕೊಟ್ಟಿಲ್ಲ ನಮಗೆ ಗ ಸಹಕಾರ ಗೌ ಗೌರ್ಮೆಂಟಿಂದನೂ ಇಲ್ಲ ನಮ್ಮ ಮಹಾಮಂಡಲದ ಇಲ್ಲ ಅದನ್ನು ಅರ್ಥ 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 ಮಾಡ್ಕೊಂಡು ಇನ್ನು ಮುಂದೆ ಆದರೂ ಹೆಲ್ಪ್ ಎಲ್ಪ್ ಅಂತ ಆದ್ದರಿಂದ ಇಷ್ಟೇ ನಾವು ಮಾತಾಡೋಕ್ಕೆ ಅವಕಾಶ ಇವತ್ತು ನಮ್ಮದು ವಿಶ್ವಕರ್ಮ ಜಯಂತಿ ಆಗಿರೋದ್ರಿಂದ ತಮ್ಮ ಎಲ್ಲ ಬಂಧು ಬಾಂಧವರು ಎಲ್ಲರಿಗೂ ನಮಸ್ಕರಿಸುತ್ತಾ ಇವಾಗ ತಿಳಿಸೋದು ಏನಪ್ಪ ಅಂದರೆ ನಮ್ಮ ಜನಾಂಗಕ್ಕೆ ಏನು ಸವಲತ್ತು ಸಿಗ್ತಾ ಇಲ್ವಾ ಅದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ